ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವು ಕಳೆದ ತರಗತಿಯಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಕದ ಮಾದರಿ ಪ್ರಶ್ನೋತ್ತರಗಳ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಈ ಒಂದು ತರಗತಿಯಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಕದ ಮಾದರಿ ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತಿದ್ದೇವೆ. ನನ್ನ ಈ ವಿಡಿಯೋಗಳಿಗೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಟೈಮ್ ವೇಸ್ಟ್ ಮಾಡದೆ ನಾವೀಗ ಮೊದಲನೇ ಪ್ರಶ್ನೆ ಕಡೆ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ದೀರ್ಘ ಉತ್ತರಗಳನ್ನು ನಿರೀಕ್ಷಿಸುವ ಪ್ರಶ್ನೆಗಳು ಡ್ಯಾಶ್ ಅನ್ನುವಂಥದ್ದು. ಅಂದರೆ ಇಲ್ಲಿ ದೀರ್ಘ ಉತ್ತರವನ್ನು ನಿರೀಕ್ಷಿಸುವಂತಹ ಪ್ರಶ್ನೆಯ ಮಾದರಿ ಅಥವಾ ವಿಧಗಳು ಯಾವುದು ಇದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳು, ಪ್ರಬಂಧ ಮಾದರಿಯ ಪ್ರಶ್ನೆಗಳು, ಲಘು ಉತ್ತರ ಮಾದರಿ ಪ್ರಶ್ನೆಗಳು, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಪ್ರಬಂಧ ಮಾದರಿಯ ಪ್ರಶ್ನೆಗಳು. ಈ ಪ್ರಬಂಧ ಮಾದರಿಯ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅಂದರೆ ಅವು ನಾಲ್ಕೈದು ವಾಕ್ಯಗಳಲ್ಲಿ ಅಥವಾ ದೀರ್ಘ ಉತ್ತರಗಳನ್ನು ನಿರೀಕ್ಷಿಸುವಂತಹ ಪ್ರಶ್ನೆಗಳಾಗಿರ್ತವೆ ಅನ್ನುವಂಥದ್ದು. ವಸ್ತುನಿಷ್ಠ ಅಂತಂದರೆ ಬಹು ಆಯ್ಕೆ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಈ ರೀತಿಯಾಗಿ. ಲಘು ಉತ್ತರ ಮಾದರಿ ಅಂತಂದರೆ ಒಂದು ವಾಕ್ಯದಲ್ಲಿ ಮತ್ತು ಎರಡು ವಾಕ್ಯಗಳಲ್ಲಿರುವಂತಹ ಒಂದು ಮಾದರಿ ಪ್ರಶ್ನೆಗಳಾಗಿರ್ತವೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಬಿ ಪ್ರಬಂಧ ಮಾದರಿಯ ಪ್ರಶ್ನೆಗಳು ದೀರ್ಘ ಉತ್ತರಗಳನ್ನು ನಿರೀಕ್ಷಿಸುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಏನಿದೆ ನೋಡಿ, ವಿದ್ಯಾರ್ಥಿಗಳ ಸಾಧನೆ ದೌರ್ಬಲ್ಯಗಳನ್ನು ಗುರುತಿಸಿ ಸಾಧನೆಯಲ್ಲಿ ಹಿಂದುಳಿದವರಿಗೆ ಕೈಗೊಳ್ಳಬೇಕಾಗಿರುವುದು ಏನು ಅನ್ನುವಂಥದ್ದು. ನೋಡಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಅರ್ಧವಾರ್ಷಿಕ ಪರೀಕ್ಷೆ, ಪರಿಹಾರ ಬೋಧನೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಪರಿಹಾರ ಬೋಧನೆ ಅನ್ನುವಂಥ. ಯಾಕಂತಂದರೆ ಯಾವುದೇ ಒಬ್ಬ ವಿದ್ಯಾರ್ಥಿ ಸಾಧನೆಯಲ್ಲಿ ಅಥವಾ ಕಲಿಕೆಯಲ್ಲಿ ಹಿಂದುಳಿದಿದ್ನಪ್ಪ ಅಂದರೆ ಅಂತಹ ಒಂದು ವಿದ್ಯಾರ್ಥಿಗೆ ಯಾವ ಒಂದು ಕಲಿಕೆಯಲ್ಲಿ ಯಾವ ಒಂದು ಅಂಶದಲ್ಲಿ ಹಿಂದುಳಿದಿದ್ದಾನೆ ಆ ಒಂದು ಅಂಶವನ್ನು ಫುಲ್ಫಿಲ್ ಮಾಡಲಿಕ್ಕೆ ಪರಿಹಾರ ಬೋಧನೆ ಅನ್ನುವಂಥದ್ದು ಕೈಗೊಳ್ಳಬೇಕಾಗುತ್ತೆ ಅನ್ನುವಂಥದ್ದು ಇಲ್ಲಿ. ಆದ್ದರಿಂದ ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಪರಿಹಾರ ಬೋಧನೆ ಅನ್ನುವಂಥದ್ದು. ದೌರ್ಬಲ್ಯ ಮತ್ತು ಗುರುತಿಸಿ ಆ ಒಂದು ಸಾಧನೆಯನ್ನು ಕೈಗೊಳ್ಳಬೇಕಾಗಿತ್ತಪ್ಪ ಅಂದರೆ ಅವರಿಗೆ ನಾವು ಪರಿಹಾರ ಬೋಧನೆ ಅನ್ನುವಂಥದ್ದು ಕೈಗೊಳ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಭಾಷೆಯ ಬೆಳವಣಿಗೆಗಾಗಿ ಶಿಕ್ಷಕರ ಭಾಷಾ ಬೋಧನೆಯನ್ನು ಸುಧಾರಿಸಲು ಬೇಕಾದ ಭಾಷಾಂಶಗಳ ದಾಖಲೆ ಹಾಗೂ ಅವುಗಳನ್ನು ಪುನಃ ಬಳಸಲು ಪ್ರತಿ ಶಾಲೆಗೆ ಏನು ಬೇಕು ಅನ್ನುವಂಥದ್ದು. ನೋಡಿ, ಇದು ಬಿಟ್ಟ ಸ್ಥಳದಲ್ಲಿರುವಂತಹ ಪ್ರಶ್ನೆ ಯಾವ ರೀತಿ ಕೇಳಿದ್ದಾರೆ. ಪಠ್ಯಪುಸ್ತಕ, ಆಟದ ಮೈದಾನ, ಭಾಷಾ ಪ್ರಯೋಗಶಾಲೆ, ಬೋಧನೋಪಕರಣಗಳು. ನೋಡಿ, ಶಿಕ್ಷಕರ ಭಾಷಾ ಬೋಧನೆ ಇಲ್ಲಿ ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಶಿಕ್ಷಕರ ಒಂದು ಭಾಷಾ ಬೋಧನೆಯನ್ನು ಸುಧಾರಿಸಲು ಮತ್ತು ಬೇಕಾದ ಭಾಷಾಂಶಗಳ ದಾಖಲೆಯಾಗಿ ಅವುಗಳನ್ನು ಪುನಃ ಬಳಸಲು ಬೇಕಾಗಿರುವಂಥದ್ದು ಯಾವುದು ಅಂತಂದರೆ ಭಾಷಾ ಪ್ರಯೋಗಶಾಲೆ ಅನ್ನುವಂಥದ್ದು. ಪ್ರತಿ ಶಾಲೆಗಳಿಗೆ ಅಥವಾ ಭಾಷಾ ಪ್ರಯೋಗಾಲಯ ಅಂತೇಳಿ ಕೂಡ ನಾವು ಇದನ್ನು ಕರಿತೀವಿ ನೋಡಿ. ಭಾಷಾ ಪ್ರಯೋಗಾಲಯ ಅನ್ನುವಂಥದ್ದು ಬೇಕಾಗುತ್ತೆ ಅನ್ನುವಂಥದ್ದು. ಆದ್ದರಿಂದ ಸರಿಯಾಗಿರುವಂಥ ಉತ್ತರ ಭಾಷಾ ಪ್ರಯೋಗಶಾಲೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ದೃಕ್ಶ್ರವ್ಯ ಉಪಕರಣಕ್ಕೆ ಉದಾಹರಣೆ ಯಾವುದು ಅನ್ನುವಂಥದ್ದು. ನೋಡಿ, ದೃಕ್ ಅಂತಂದರೆ ನೋಡುವಂಥದ್ದು, ಕಣ್ಣಿಗೆ ಕಾಣುವಂಥದ್ದು, ಶ್ರವ್ಯ ಅಂತಂದರೆ ಕೇಳುವಂಥದ್ದು. ಇಲ್ಲಿ ಕಣ್ಣಿಂದ ನೋಡಿ ಕಿವಿಯಿಂದ ಕೇಳುವಂತಹ ಸಾಧನ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ ಎ ರೇಡಿಯೋ, ಚಾರ್ಟುಗಳು, ಕಪ್ಪು ಹಲಗೆ, ದೂರದರ್ಶನ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ದೂರದರ್ಶನ ಅನ್ನುವಂಥದ್ದು. ದೂರದರ್ಶನದಲ್ಲಿ ನಾವು ಕಣ್ಣಾರೆ ಕೇಳ್ತೀವಿ ಮತ್ತು ಆ ಕಡೆಯಿಂದ ಬರುವಂಥ ಧ್ವನಿಯನ್ನು ಕೂಡ ನಾವು ಕೇಳ್ತೀವಿ ಅನ್ನುವಂಥದ್ದು. ಆದ್ದರಿಂದ ಇದು ದೃಕ್ಶ್ರವ್ಯ ಉಪಕರಣಕ್ಕೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ಇವು ಮೂರು ಉಪಕರಣಗಳು ಒಂದೇನಾಗಿದೆ, ಇವೆರಡು ದೃಕ್ ಉಪಕರಣಕ್ಕೆ ಸಾಧನವಾಗಿದ್ದರೆ ಇದು ಶ್ರವ್ಯ ಉಪಕರಣಕ್ಕೆ ಇದು ಸಾಧನ ಆಗಿದೆ ಅನ್ನುವಂಥದ್ದು. ಆದ್ದರಿಂದ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾಷಾ ಪಠ್ಯಪುಸ್ತಕದ ರಚನಾ ತತ್ವಗಳಿಗೆ ವಿರೋಧವಾಗಿರುವುದು ಅಂದರೆ ಕೊಟ್ಟಿರುವಂತಹ ಭಾಷಾ ಪಠ್ಯಪುಸ್ತಕದ ರಚನಾ ತತ್ವಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು. ಆಪ್ಷನ್ಸ್ ಎ ಶಿಕ್ಷಕ ಕೇಂದ್ರಿತ ತತ್ವ, ಶಿಶು ಕೇಂದ್ರಿತ ತತ್ವ, ಸೃಜನಶೀಲತೆಯ ತತ್ವ, ಮಾನವೀಯ ಮೌಲ್ಯಗಳ ತತ್ವ. ಇಲ್ಲಿ ಸರಿಯಾಗಿರುವ ಒಂದು ಉತ್ತರ ಯಾವುದು ಅಂತಂದರೆ ಶಿಕ್ಷಕ ಕೇಂದ್ರಿತ ತತ್ವ ಅನ್ನುವಂಥದ್ದು. ಯಾವುದೇ ಪಠ್ಯಪುಸ್ತಕ ರಚನೆ ಆಗಬೇಕಾಗಿತ್ತಪ್ಪ ಅಂದರೆ ಶಿಶು ಕೇಂದ್ರಿತವಾಗಿರಬೇಕು, ಸೃಜನಶೀಲತೆಯಿಂದ ಕೂಡಿರಬೇಕು, ಮಾನವೀಯ ಮೌಲ್ಯಗಳಿಂದ ಕೂಡಿರಬೇಕು, ಸಾಂಸ್ಕೃತಿಕ ಮೌಲ್ಯಗಳಿಂದ ಕೂಡಿರಬೇಕು ಮತ್ತು ಸಮಾನತೆಯ ತತ್ವ ಮುಂತಾದ ತತ್ವಗಳನ್ನು ಅದು ಒಳಗೊಂಡಿರಬೇಕು. ಇದು ಶಿಕ್ಷಕ ಕೇಂದ್ರಿತ ಆಗಿರಬಾರ್ದು, ಮಗು ಕೇಂದ್ರಿತ ಆಗಿರಬೇಕು ಅನ್ನುವಂಥದ್ದು ಅಥವಾ ಶಿಶು ಕೇಂದ್ರಿತ ಆಗಿರಬೇಕು ಅನ್ನುವಂಥದ್ದು. ಆದ್ದರಿಂದ ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಎ ಶಿಶು ಕೇಂದ್ರಿತ ತತ್ವ ಇದು, ಸಾರಿ ಶಿಕ್ಷಕ ಕೇಂದ್ರಿತ ತತ್ವ ಇದು ಅಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕವಿಗೋಷ್ಠಿಗಳನ್ನು ಏರ್ಪಡಿಸುವುದರ ಮೂಲಕ ಮಕ್ಕಳಲ್ಲಿ ಬೆಳೆಸಬಹುದಾದ ಕೌಶಲ ಏನು ಅನ್ನುವಂಥದ್ದು. ನೋಡಿ, ಕವಿಗೋಷ್ಠಿಗಳನ್ನು ಶಾಲೆಗಳಲ್ಲಿ ನಾವು ಏರ್ಪಡಿಸೋದ್ರಿಂದ ಮಕ್ಕಳಲ್ಲಿ ಯಾವೊಂದು ಕೌಶಲವನ್ನು ಬೆಳೆಸ್ತೀವಿ? ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಲಿಸುವಿಕೆ ಅನ್ನುವಂಥದ್ದು. ಯಾವ ರೀತಿ ಅಂತಂದರೆ ಕವಿಗಳು ಏನು ಹೇಳ್ತಿದ್ದಾರೆ ಅನ್ನುವಂಥ, ಯಾವ ವಿಷಯದ ಕುರಿತು ಕವಿಗೋಷ್ಠಿಯಲ್ಲಿ ಕವಿ ಮಾತನಾಡ್ತಿದ್ದಾರೆ ಅಂತೇಳಿ ಮಕ್ಕಳು ಏನು ಮಾಡ್ತಾರೆ, ಸ್ಪಷ್ಟವಾಗಿ ಕೇಳುವುದರಿಂದ ಮಕ್ಕಳಲ್ಲಿ ಆಲಿಸುವಿಕೆಯ ಒಂದು ಸಾಮರ್ಥ್ಯ ಇಲ್ಲಿ ಬೆಳೆಸ್ತೀವಿ ಅನ್ನುವಂಥದ್ದು. ಕವಿ ವಿಚಾರ ಸಂಕಿರಣದಲ್ಲಿ ಆಗಿರ್ಬೋದು, ಕವಿಗೋಷ್ಠಿಗಳಲ್ಲಿ ಯಾವ ವಿಷಯದ ಕುರಿತು ಕವಿಗಳು ಮಾತನಾಡ್ತಾರೆ ಅನ್ನುವಂಥದ್ದು ಮಕ್ಕಳು ಲಕ್ಷ್ಯ ಕೊಟ್ಟು ಕೇಳೋದರಿಂದ, ಗಮನ ಹರಿಸಿ ಕೇಳೋದ್ರಿಂದ ಅವರ ಒಂದು ಆಲಿಸುವಿಕೆ ಕೌಶಲ್ಯವನ್ನು ನಾವು ಹೆಚ್ಚಿಸ್ಬೋದು ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಲಿಸುವಿಕೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಂಠಪಾಠದಿಂದ ಆಗುವ ಪ್ರಯೋಜನಗಳಿಗೆ ವಿರೋಧವಾಗಿರುವುದು ಯಾವುದು? ಕಂಠಪಾಠ ಮಾಡೋದರಿಂದ ನಮಗೆ ವಿರೋಧವಾಗಿರುವಂಥದ್ದು ಯಾವುದು ಅಲ್ಲ ಅನ್ನುವಂಥದ್ದು. ಆಪ್ಷನ್ಸ್ ಎ, ಚಿಕ್ಕಂದಿನಲ್ಲಿ ಬಾಯ್ಪಾಠ ಮಾಡಿಕೊಂಡ ಪದ್ಯಗಳು ನೈತಿಕ ಜೀವನದಲ್ಲಿ ತಮ್ಮ ಪ್ರಭಾವವನ್ನು ಬೀರುವವು. ಆಪ್ಷನ್ಸ್ ಬಿ, ಉತ್ತಮ ಸಾಹಿತ್ಯ ಶಕ್ತಿಯನ್ನು ಬೆಳೆಸುವುದು, ಸ್ಮರಣ ಶಕ್ತಿಯು ಬಲಗೊಳ್ಳುವುದಿಲ್ಲ, ವಿದ್ಯಾರ್ಥಿಗಳು ಸಭಾಕಂಪನವನ್ನು ಹೋಗಲಾಡಿಸಿಕೊಳ್ಳುವರು ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ, ಸ್ಮರಣಶಕ್ತಿಯು ಬಲಗೊಳ್ಳುವುದಿಲ್ಲ. ಯಾಕಂತಂದರೆ ಇದು ತಪ್ಪಾಗಿದೆ. ಸ್ಮರಣಶಕ್ತಿ ಬಲಗೊಳ್ಳುತ್ತದೆ ಅನ್ನುವಂಥದ್ದು ಆಗಬೇಕು. ಯಾಕಂತಂದರೆ ಮಕ್ಕಳು ಇದು ಕಂಠಪಾಠ ಮಾಡುವುದರಿಂದ ಆ ಒಂದು ಕಂಠಪಾಠ ಮಾಡಿದಂಥ ವಿಷಯ ವಸ್ತು ಭಾಳಷ್ಟು ವರ್ಷಗಳ ಕಾಲ ಅವರ ಸ್ಮರಣೆಯಲ್ಲಿ ಉಳೀತದೆ. ಭಾಳಷ್ಟು ದಿನಗಳ ಕಾಲ ಅವರ ಸ್ಮರಣೆಯಲ್ಲಿ ಉಳಿಯೋದ್ರಿಂದ ಇದು ಈ ಒಂದು ಪ್ರಯೋಜನಕ್ಕೆ ವಿರೋಧವಾಗಿದೆ, ಅಲ್ಲ ಅನ್ನುವಂಥದ್ದು. ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಅನ್ನುವಂಥದ್ದು. ನೆಕ್ಸ್ಟಿನ ಮುಂದಿನ ಪ್ರಶ್ನೆ, ಮೊದಲಿಗೆ ಸೂತ್ರ ನಿರೂಪಣೆ ಮಾಡಿ ಅದರ ಅರ್ಥ ವಿವರಣೆ ನೀಡಿ ಅರ್ಥಕ್ಕೆ ಸರಿಹೊಂದುವ ಉದಾಹರಣೆ ಸಮರ್ಥಿಸುವುದೇ ಯಾವ ಪದ್ಧತಿ ಅನ್ನುವಂಥದ್ದು. ಆಪ್ಷನ್ಸ್ ಎ ಖಂಡ ಪದ್ಧತಿ, ಅಖಂಡ ಪದ್ಧತಿ, ಅನುಗಮನ ಪದ್ಧತಿ, ಆಪ್ಷನ್ಸ್ ಡಿ ನಿಗಮನ ಪದ್ಧತಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ನಿಗಮನ ಪದ್ಧತಿ ಅನ್ನುವಂಥದ್ದು. ನಿಗಮನ ಪದ್ಧತಿ ಏನು ಅಂತಂದರೆ ಮೊದಲಿಗೆ ಸೂತ್ರ ನಿರೂಪಣೆ ಮಾಡ್ತೀವಿ. ಯಾವುದೋ ಒಂದು ವ್ಯಾಕರಣಾಂಶದ ಬಗ್ಗೆ ನಾವು ಹೇಳುವಾಗ, ಸಂಧಿಗಳ ಬಗ್ಗೆ ಹೇಳುವಾಗ ಅದರ ಒಂದು ನಿಯಮವನ್ನು ನಾವು ಮೊದಲಿಗೆ ಹೇಳ್ತೀವಿ. ಆನಂತರ ಏನು ಮಾಡ್ತೀವಿ, ಅದಕ್ಕೆ ವಿವರಣೆಯನ್ನು ಕೊಟ್ಟು ಆನಂತರ ಲಾಸ್ಟ್ ಕೊನೆಯದಾಗಿ ಅದಕ್ಕೆ ಉದಾಹರಣೆ ಹೇಳ್ತೀವಿ ಅನ್ನುವಂಥದ್ದು. ಈ ರೀತಿಯಾಗಿರುವಂಥ ಒಂದು ಪದ್ಧತಿ ಯಾವುದು ಅಂತಂದರೆ ಅದು ನಿಗಮನ ಪದ್ಧತಿ ಆಗಿದೆ. ಇದು ವ್ಯಾಕರಣ ಒಂದು ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಿರುವಂಥದ್ದು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಶಾಲೆಗೆ ತರಲ್ಪಟ್ಟ ನಿಜ ಜೀವನದ ಒಂದು ಭಾಗವೇ ಯೋಜನೆ. ಈ ಹೇಳಿಕೆ ಕೊಟ್ಟವರು ಯಾರು ನೋಡಿ. ಶಾಲೆಗೆ ತರಲ್ಪಟ್ಟ ನಿಜ ಜೀವನದ ಒಂದು ಭಾಗವೇ ಯೋಜನೆ ಆಗಿದೆ ಅನ್ನುವಂಥದ್ದು. Options A Kilpatrick, Ballard, Stevenson, Maxwell ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಬಲ್ಲಾರ್ಡ್ ಅನ್ನುವಂಥ ಒಬ್ಬ ವಿದ್ವಾಂಸ ಅಂತ ಏನು ಹೇಳ್ತಾರೆ, ಶಾಲೆಗೆ ತರಲ್ಪಟ್ಟ ನಿಜ ಜೀವನದ ಒಂದು ಭಾಗವೇ ಯೋಜನೆ ಅನ್ನುವಂಥದ್ದು. ಈ ಯೋಜನಾ ವಿಧಾನದ ಪ್ರತಿಪಾದಕರು ಯಾರು ಅಂದರೆ ಕಿಲ್ಪ್ಯಾಟ್ರಿಕ್ ರವರು ಯೋಜನಾ ಒಂದು ವಿಧಾನದ ಪ್ರತಿಪಾದಕರು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಗದ್ಯ ಬೋಧನೆಯ ಉದ್ದೇಶಗಳಿಗೆ ವ್ಯತಿರಿಕ್ತವಾಗಿರುವುದು ಅಂದರೆ ಇವು ಕೊಟ್ಟಿರುವಂಥ ಉದ್ದೇಶಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ನಾವು ಗುರುತಿಸಬೇಕಾಗತ್ತೆ. ವಿದ್ಯಾರ್ಥಿಗಳ ಶಬ್ದ ಭಂಡಾರವನ್ನು ಹೆಚ್ಚಿಸುವುದು, ವಿವಿಧ ವಿಷಯ ಜ್ಞಾನ ಮತ್ತು ಪ್ರಾಪಂಚಿಕ ಜ್ಞಾನ ಪಡೆಯುವುದು, ಸಾಹಿತ್ಯಾಸಕ್ತಿಯನ್ನು ಬೆಳೆಸುವುದಿಲ್ಲ, ಭಾಷೆಯಲ್ಲಿ ಅಡಕವಾಗಿರುವ ವ್ಯಾಕರಣ ನಿಯಮಗಳನ್ನು ಗುರುತಿಸುವುದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಸಾಹಿತ್ಯ ಶಕ್ತಿಯನ್ನು ಬೆಳೆಸುವುದಿಲ್ಲ. ಯಾಕಂದರೆ ಇದು ಬೆಳೆಸುತ್ತದೆ. ಗದ್ಯ ಬೋಧನೆಯಿಂದ ಮಕ್ಕಳಲ್ಲಿ ಸಾಹಿತ್ಯ ಆಸಕ್ತಿ ಅಥವಾ ಸಾಹಿತ್ಯ ಶಕ್ತಿಯನ್ನು ಇದು ಬೆಳೆಸುತ್ತದೆ ಅನ್ನುವಂಥದ್ದು ಇಲ್ಲಿ ತಪ್ಪಾಗಿರುವಂಥದ್ದು. ಬೆಳೆಸೋದಿಲ್ಲ ಅನ್ನುವಂಥದ್ದು ತಪ್ಪಾಗಿದೆ, ಇದು ಬೆಳೆಸುತ್ತದೆ ಅನ್ನುವಂಥದ್ದು ಹಾಕಬೇಕಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಟಕೀಕರಣವು ಡ್ಯಾಶ್ ಬೋಧನೆಗೆ ಉತ್ತಮ ಉದಾಹರಣೆಯಾಗಿದೆ. ನೋಡಿ, ನಾಟಕೀಕರಣದಿಂದ ಮಕ್ಕಳ ಯಾವ ಒಂದು ಬೋಧನೆಯಿಂದ ನಾವು ಸುಲಭ ಆಗುತ್ತೆ, ನಾಟಕೀಕರಣ ಅನ್ನುವಂಥದ್ದು ಯಾವ ಒಂದು ಬೋಧನೆಗೆ ಒಂದು ಉತ್ತಮ ಬೋಧನಾ ಪದ್ಧತಿಯಾಗಿದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಪದ್ಯ ಬೋಧನೆ, ಗದ್ಯ ಬೋಧನೆ, ವ್ಯಾಕರಣ ಬೋಧನೆ, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಗದ್ಯ ಬೋಧನೆ ಅನ್ನುವಂಥ. ಯಾಕಂತಂದರೆ ಗದ್ಯ ಬೋಧನೆಯಲ್ಲಿ ಬರುವಂಥ ಧ್ವನಿಯ ಏರಿಳಿತಗಳಾಗಿರ್ಬೋದು, ಹಾವಭಾವ ಆಗಿರ್ಬೋದು, ಭಾವಾನುಕರಣೆಯಿಂದ ನಾವು ಗದ್ಯ ಭಾಗವನ್ನು ಮಕ್ಕಳಿಗೆ ನಾಟಕ ರೂಪದಲ್ಲಿ ಹೇಳುವುದರಿಂದ ಇದಕ್ಕೆ ಸಮಂಜಸವಾಗಿರುವಂಥ ಬೋಧನಾ ಪದ್ಧತಿ ಯಾವುದಂದರೆ ಗದ್ಯ ಬೋಧನೆಗೆ ನಾಟಕೀಕರಣ ಅನ್ನುವಂಥದ್ದು ಸೂಕ್ತವಾಗಿದೆ ಅನ್ನುವಂಥದ್ದು. ನಾಟಕೀಕರಣದಿಂದ ನಾವು ಗದ್ಯ ಬೋಧನೆ ಮಾಡಲಿಕ್ಕೆ ಸುಲಭ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಬೋಧನಾ ಯೋಜನೆ ಸಿದ್ಧ ಮಾಡಿಕೊಳ್ಳಲು ಬೇಕಾದ ಜ್ಞಾನ ಸಲಕರಣೆ ಚಟುವಟಿಕೆಗಳ ವೈವಿಧ್ಯಮಯ ಸಂಪತ್ತಿನ ಸಂಗ್ರಹವೇ ಯಾವುದಾಗಿದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಘಟಕ ಯೋಜನೆ, ಪಾಠ ಯೋಜನೆ, ಅಣುಬೋಧನೆ, ಸಂಪನ್ಮೂಲ ಘಟಕ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಸಂಪನ್ಮೂಲ ಘಟಕ ಆಗಿದೆ. ಯಾಕಂತಂದರೆ ಇಲ್ಲಿ ಹೇಳ್ತಾರೆ ನೋಡಿ, ಬೋಧನಾ ಯೋಜನೆಗೆ ಸಿದ್ಧ ಮಾಡಿಕೊಳ್ಳಲು ಬೇಕಾದ ಜ್ಞಾನ ಸಲಕರಣೆ ಚಟುವಟಿಕೆಗಳ ವೈವಿಧ್ಯಮಯ ಸಂಪತ್ತು ಅಂದರೆ ನಾವು ಬೇರೆ ಬೇರೆ ರೀತಿಯಾದಂಥ ಬೋಧನಾ ಉಪಕರಣಗಳಾಗಿರ್ಬೋದು, ಬೋಧಿಸುವ ವಿಧಾನಗಳಾಗಿರ್ಬೋದು, ಎಲ್ಲ ಒಂದು ವಿಷಯ ವಸ್ತುವನ್ನು ಒಳಗೊಂಡಿರುವಂಥ ಒಂದು ಯಾವ ವಿಷಯ ವಸ್ತುವನ್ನು ಒಳಗೊಂಡಿರುವಂಥ ಒಂದು ಪುಸ್ತಕ ಆಗಿರ್ಬೋದು ಅಥವಾ ಒಂದು ಯೋಜನೆ ಯಾವುದು ಅಂತಂದರೆ ಅದು ಸಂಪನ್ಮೂಲ ಘಟಕ ಆಗಿದೆ ಅನ್ನುವಂಥದ್ದು. ಸಂಪನ್ಮೂಲ ಹೆಸರೇ ಹೇಳುತ್ತೆ, ಹಲವಾರು ವಿಷಯ ವಸ್ತುಗಳನ್ನು ತನ್ನಲ್ಲಿ ಅಡಕವಾಗಿರುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಾಠ ಯೋಜನೆಯನ್ನು ಬೋಧನೆಯ ಮುನ್ನೋಟ ಎಂದು ಕರೆದವರು. ನೋಡಿ, ಪಾಠ ಯೋಜನೆ ಲೆಸನ್ ಪ್ಲಾನ್ ಅನ್ನುವಂಥದ್ದು ಬೋಧನೆಯ ಮುನ್ನೋಟ ಅಂತ ಕರೆದವರು ಯಾರು? Doctor Mahabaleshwara Rao, Bosing, C V. Good, Rating ಅನ್ನುವಂಥವ್ರು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಡಾಕ್ಟರ್ ಮಹಾಬಲೇಶ್ವರ ರಾವ್ ಏನು ಹೇಳ್ತಾರೆ, ಪಾಠ ಯೋಜನೆಯ ಕುರಿತು ಬೋಧನೆಯ ಮುನ್ನೋಟ ಅಂತ ಅವರು ಕರೀತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಪದ, ಪದಪುಂಜ, ನುಡಿಗಟ್ಟು, ವಾಕ್ಯ ವೃಂದಗಳನ್ನು ಮಕ್ಕಳಿಗೆ ಶಿಕ್ಷಕರು ಹೇಳುತ್ತಾ ಬರೆಸುವುದೇ ಯಾವುದಾಗಿದೆ? ನೋಡಿ, ವಾಕ್ಯ ರಚನೆ, ಉಕ್ತಲೇಖನ, ಪದ್ಯ ಬರವಣಿಗೆ, ಕಾಪಿ ಬರೆಸುವುದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ಸ್ ಬಿ ಉಕ್ತಲೇಖನ ಅನ್ನುವಂಥದ್ದು. ಯಾವ ರೀತಿ ಉಕ್ತಲೇಖನ ಅಂತಂದರೆ ಶಿಕ್ಷಕರು ತರಗತಿಯ ಕೋಣೆಯಲ್ಲಿ ಮಕ್ಕಳಿಗೆ ಬಾಯ್ದೆರೆಯಾಗಿ ಬಾಯಿಯ ಮೂಲಕ ಮೊದಲಿಗೆ ಪದ ಹೇಳ್ತಾರೆ, ಆನಂತರ ಪದಕ್ಕೆ ಸಂಬಂಧಪಟ್ಟಂಥ ಕೆಲವು ಹಲವಾರು ಪದಗಳು ಹೇಳ್ತಾರೆ, ಆನಂತರ ನುಡಿಗಟ್ಟು ಹೇಳ್ತಾರೆ, ಆನಂತರ ವಾಕ್ಯವೃಂದಗಳನ್ನ ಹೇಳುವಂಥದ್ದು. ಮೊದಲಿಗೆ ಕೆಲವು ಸಣ್ಣ ಪದಗಳು, ಆನಂತರ ನಾಲ್ಕಕ್ಷರ ಪದಗಳು, ಐದಕ್ಷರ ಪದಗಳು, ನುಡಿಗಟ್ಟುಗಳು, ವಾಕ್ಯ ರೂಪದ ಒಂದು ವಾಕ್ಯಗಳು, ಈ ರೀತಿಯಾಗಿ ಹೇಳೋದ್ರಿಂದ ಮಕ್ಕಳಿಗೆ ಕಲಿಸುವಂಥ ವಿಧಾನಕ್ಕೆ ಅದಕ್ಕೆ ನಾವೇನಂತ ಕರಿತೀವಿ ಅಂದರೆ ಉಕ್ತ ಲೇಖನ ಅಂತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಓದುವ ವಿಚಾರದ ಅರ್ಥ ತಿಳಿದು ಅದು ಓದುಗನ ಅನುಭವಕ್ಕೆ ಬಂದರೆ ಆತನ ಜ್ಞಾನ ವಿಸ್ತಾರಗೊಳ್ಳುತ್ತದೆ. ಇದು ಯಾವ ರೀತಿಯ ಓದಿಗೆ ಉದಾಹರಣೆಯಾಗಿದೆ? ನೋಡಿ, ಓದುವ ವಿಚಾರದ ಅರ್ಥ ತಿಳಿದು ಇಲ್ಲಿ ನಮಗೆ ಗೊತ್ತಾಗುತ್ತೆ ಅನ್ನುವಂಥ ಉತ್ತರ ಯಾವುದಿದೆ? ವಿಮರ್ಶಾತ್ಮಕ ಓದು, ಸೂಕ್ಷ್ಮ ಓದುಗಾರಿಕೆ, ಅರ್ಥಗ್ರಹಣಕ್ಕಾಗಿ ಓದುವುದು, ವ್ಯಾಖ್ಯಾನಾತ್ಮಕವಾಗಿ ಓದುವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಆಪ್ಷನ್ ಸಿ, ಅರ್ಥಗ್ರಹಣಕ್ಕಾಗಿ ಓದುವುದು ಅನ್ನುವಂಥದ್ದು. ಯಾವುದು ನಾವು ಓದ್ತಾ ಇದ್ದೀವಿ ಆ ವಿಷಯವನ್ನು ನಮಗೆ ಅರ್ಥ ಆದರೆ ಸಾಕು ಅನ್ನೋದ್ರ ಮೂಲಕ ನಾವು ಓದ್ತೀವಿ ಅನ್ನುವಂಥದ್ದು ಅರ್ಥಗ್ರಹಣಕ್ಕಾಗಿ ಓದುವುದಕ್ಕೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ಇಲ್ಲಿ ಹೇಳ್ತಾರೆ ನೋಡಿರಿ, ಓದುವ ವಿಚಾರದ ಅರ್ಥ ತಿಳಿದು ಅದು ಓದುಗನ ಅನುಭವಕ್ಕೆ ಬಂದರೆ ಅದು ಆತನ ಜ್ಞಾನ ವಿಸ್ತಾರಗೊಳ್ಳುತ್ತದೆ. ಅದು ಯಾವುದರಿಂದ ಅಂದರೆ ಅರ್ಥಗ್ರಹಣ ಓದುವಿಕೆಯಿಂದ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಮೊಟ್ಟ ಮೊದಲು ಇದು ಈ ವ್ಯಾಕರಣ ಅಂಶಕ್ಕೆ ಸೇರಿದೆ ಅನ್ನುವಂಥದ್ದು. ಮೊಟ್ಟ ಮೊದಲು ಅನ್ನುವಂಥದ್ದು ಯಾವ ಒಂದು ವ್ಯಾಕರಣ ಅಂಶಕ್ಕೆ ಸೇರಿದೆ? ಇದು ಅನುಕರಣವ್ಯಯ, ನುಡಿಗಟ್ಟು, ಜೋಡಿಪದ, ದ್ವಿರುಕ್ತಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ದ್ವಿರುಕ್ತಿ ಅನ್ನುವಂಥದ್ದು. ದ್ವಿ ಅಂತಂದರೆ ಎರಡು ಅನ್ನುವಂಥದ್ದು, ದ್ವಿ ಅಂತ ಎಷ್ಟಂದರೆ ಎರಡು, ಉಕ್ತಿ ಅಂತಂದರೆ ಹೇಳುವುದು ಅನ್ನುವಂಥದ್ದು, ಉಕ್ತಿ ಅಂತಂದರೆ ಹೇಳುವುದನ್ನು ಅಂದರೆ ಒಂದು ಪದವನ್ನು ನಾವು ಎರಡು ಬಾರಿ ಪುನಃ ಉಚ್ಚರಿಸುವುದಕ್ಕೆ ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಇಲ್ಲಿ ಮೊಟ್ಟ ಮೊದಲು ಅನ್ನುವಂಥದ್ದು ಯಾವ ರೀತಿ ಆಗುತ್ತೆ ಅಂದರೆ ಮೊದಲು ಮತ್ತು ಮೊದಲು ಅನ್ನುವಂಥದ್ದು ಎರಡು ಸೇರಿ ಪದ ಏನಾಗಿದೆ ನಮಗೆ ಮೊಟ್ಟ ಮೊದಲು ಆಗಿದೆ ಅನ್ನುವಂಥದ್ದು. ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಹೇಳುವಂಥದ್ದು. ಮೊದಲು ಮೊದಲು ಮೊಟ್ಟ ಮೊದಲು ಅನ್ನುವಂಥದ್ದು, ತುದಿ ತುದಿ ತುತ್ತ ತುದಿ ಅಂತ ಅನ್ನುವಂಥದ್ದು, ಕೊನೆಗೆ ಕೊನೆಗೆ ಕೊನೆ ಕೊನೆಗೆ ಅನ್ನುವಂಥ ಈ ರೀತಿಯಾಗಿ ಒಂದು ಪದವನ್ನೇ ನಾವು ಎರಡು ಬಾರಿ ಹೇಳುವುದರಿಂದ ಅಲ್ಲಿ ಉಂಟಾಗುವಂಥ ವ್ಯಾಕರಣಾಂಶ ಯಾವುದು ಅಂತಂದರೆ ದ್ವಿರುಕ್ತಿ ಅನ್ನುವಂಥದ್ದು. ಅನುಕರಣವೇ ಅಂತಂದರೆ ಅರ್ಥವಿಲ್ಲದ ಪದಗಳನ್ನು ನಾವು ಪುನಃ ಎರಡೆರಡು ಸಾರಿ ಕೂಡ ಹೇಳ್ತೀವಿ. ಇಲ್ಲಿ ದ್ವಿರುಕ್ತಿಗೆ ಅರ್ಥ ಇರುತ್ತೆ, ಅನುಕರಣವ್ಯಯದಲ್ಲಿ ಅರ್ಥ ಇರುವುದಿಲ್ಲ. ಉದಾಹರಣೆ ಯಾವ ರೀತಿ ಅಂತಂದರೆ ಇಲ್ಲಿ ಚರಚರ ಅಂತ ಹೇಳ್ತೀವಿ, ಹೌದಾ? ಚರಚರ ಅಂತಂದರೆ ಅರ್ಥ ಇರೋದಿಲ್ಲ. ಕರಕರ ಅಂತಂದರೆ ಏನು ಕರ ಕರ ಗೊತ್ತಾಗೋದಿಲ್ಲ, ಹೌದಾ? ಈ ರೀತಿಗೆ ಅರ್ಥವಿಲ್ಲದ ಪದಗಳು ಎರಡು ಸಾರಿ ಹೇಳಿದರೆ ಅನುಕರಣವ್ಯಯ, ಅರ್ಥವಿರುವಂಥ ಪದಗಳು ಎರಡು ಬಾರಿ ಹೇಳಿದರೆ ಅದು ದ್ವಿರುಕ್ತಿ ಆಗುತ್ತೆ. ಜೋಡಿ ಪದ ಅಂತಾರೆ ಜೊತೆಯಾಗಿ ಬರುವಂಥದ್ದು. ಫಾರ್ ಉದಾಹರಣೆಗೆ ಹಣ್ಣು ಹಂಪಲು ಅನ್ನುವಂಥದ್ದು, ಹಣ್ಣು ಹಂಪಲ ಅನ್ನುವಂಥದ್ದು. ಈ ರೀತಿಯಾಗಿರುವಂಥ ಪದಗಳು ಜೊತೆ ಜೊತೆಯಾಗಿ ಬಂದರೆ ಮನೆ ಮಠ ಆಗಿರ್ಬೋದು, ಮನೆಗೂ ಅರ್ಥ ಇದೆ, ಮಠಕ್ಕೂ ಕೂಡ ಅರ್ಥ ಇದೆ. ಈ ರೀತಿಯಾಗಿ ಬೇರೆ ಬೇರೆ ಭಿನ್ನ ಅರ್ಥಗಳಿರುವಂಥ ಪದಗಳು ಜೊತೆಯಾಗಿ ಬಂದರೆ ಅದು ಜೋಡಿ ಪದ ಆಗುತ್ತೆ ಅನ್ನುವಂಥದ್ದು. ನಾನು ಮುಂದಿನ ತರಗತಿಗಳಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ತರಗತಿಗಳು ಮಾಡ್ತೀನಿ, ಅಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತಿಳ್ಕೊಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಹಣದಾಸೆ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಸವರ್ಣ ದೀರ್ಘ ಸಂಧಿ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಲೋಪಸಂಧಿ. ಯಾವ ರೀತಿ ಅಂತಂದರೆ ಹಣದ ಅಧಿಕ ಆಸೆ ಅನ್ನುವಂಥದ್ದು. ಏನು? ಹಣದ ಅಧಿಕ ಆಸೆ, ಕ್ಷಮಿಸಿ, ಯಾವ ರೀತಿ ಇದನ್ನು ಪದವನ್ನು ಬಿಡಿಸಬೇಕು ಅಂತಂದರೆ ಹಣದ ಅಧಿಕ ಆಸೆ ಅನ್ನುವಂಥದ್ದು ಯಾವ ರೀತಿ ಇಲ್ಲಿ ನಮಗೆ ಏನಾಗಿದೆ ಅಂತಂದರೆ ಅ ಪೂರ್ವ ಪದದ ಕೊನೆಯಲ್ಲಿ ಬರುತ್ತೆ ಮತ್ತು ಉತ್ತರ ಪದದ ಮೊದಲಲ್ಲಿ ಆ ಬರುತ್ತೆ ಅನ್ನುವಂಥದ್ದು. ಎರಡೂ ಸೇರುವಾಗ ಇಲ್ಲಿ ಸಂಧಿಕಾರಿ ಆಗುವ ಅ ಅನ್ನುವಂಥದ್ದು ಏನಾಗುತ್ತೆ, ನಮಗೆ ಕಳೆದು ಹೋಗುತ್ತೆ ಅನ್ನುವಂಥದ್ದು. ಅ ಹೋಗಿ ಏನಾಗುತ್ತೆ, ಆ ಜೊತೆ ಸೇರಿಕೊಂಡು ಅದೇನಾಗುತ್ತೆ, ದಾ ಅನ್ನುವಂಥದ್ದು ಆಗುತ್ತೆ. ಹಣದಾಸೆ. ಇದು ಯಾವ ರೀತಿ ನೆನ್ಪಿಟ್ಕೊಳ್ಬೇಕು ಅಂತಂದರೆ ಫಾರ್ ಎಕ್ಸಾಂಪಲ್ ಈಜಿ ಟ್ರಿಕ್, ಹಣ ಅನ್ನುವಂಥದ್ದು ನಂಬುದಾಗಿದೆ. ನಾವು ಹಣವನ್ನು ಬೇರೆ ಯಾರಿಗೂ ಕೊಡೋದಿಲ್ಲ. ಅಂದರೆ ನಮ್ಮಲ್ಲಿರುವಂಥ ಹಣವನ್ನು ಬೇರೆ ನಮಗೆ ಉಪಯೋಗಕ್ಕೆ ನಾವು ಖರ್ಚು ಮಾಡಲಿಕ್ಕೆ ಬಳಸ್ತೀವಿ ಹೊರತು ಬೇರೆಯವ್ರಿಗೆ ಕೊಡೋದಿಲ್ಲ. ಹಣ ನಂಬುದಂತ ನೆನ್ಪಿಟ್ಕೊಂಡು, ಯಾಕಂತಂದರೆ ಹಣ ಮತ್ತು ಆಸೆ ಅನ್ನುವಂಥ ಎರಡೂ ಪದಗಳು ಕನ್ನಡ ಪದಗಳಾಗಿರೋದರಿಂದ ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹಣ ಅನ್ನುವಂಥದ್ದು ಕೂಡ ಕನ್ನಡ ಪದ, ಆಸೆ ಅನ್ನುವಂಥದ್ದು ಕೂಡ ಕನ್ನಡ ಪದ. ಈ ಎರಡು ಕನ್ನಡ ಪದಗಳಿಂದ ಕೂಡಿರೋದ್ರಿಂದ ಹಣದಾಸೆ ಅನ್ನುವಂಥದ್ದು ಲೋಪಸಂಧಿ ಆಗಿದೆ ಅನ್ನುವಂಥದ್ದು. ಭಾಳಷ್ಟು ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಇದು ಸವರ್ಣ ದೀರ್ಘ ಸಂಧಿ ಅಂತ ಅಲ್ಲ. ಈಜಿ ಟ್ರಿಕ್ ಏನಂತಂದರೆ ಹಣ ನಂಬುದು ಅನ್ನುವಂಥದ್ದು. ನಂಬುದು ಅಂತಂದರೆ ಎರಡೂ ಪದಗಳು ಇಲ್ಲಿ ಕನ್ನಡ ಪದಗಳಾಗಿರೋದರಿಂದ ಇದು ಹಣದಾಸೆ ಅನ್ನುವಂಥದ್ದು ಲೋಪಸಂಧಿಗೆ ಉದಾಹರಣೆ ಆಗಿದೆ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಲೋಪಸಂಧಿ. ಹಣದಾಸೆ ಅನ್ನುವಂಥದ್ದು ಲೋಪಸಂಧಿಗೆ ಉದಾಹರಣೆ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮನಸ್ಸಿನಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅನ್ನುವಂಥದ್ದು. ಆಪ್ಷನ್ ಸಿ ಪ್ರಥಮ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಸಪ್ತಮಿ ವಿಭಕ್ತಿ, ಕ್ಷಮಿಸಿ ಸಪ್ತಮಿ ವಿಭಕ್ತಿ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಸಪ್ತಮಿ ವಿಭಕ್ತಿ ಅನ್ನುವಂಥದ್ದು. ಯಾವ ರೀತಿ ಮನಸ್ಸಿನ ಅಧಿಕ ಅಲ್ಲಿ, ಯಾವ ರೀತಿ ಮನಸ್ಸಿನ ಅಧಿಕ ಅಲ್ಲಿ ಅನ್ನುವಂಥ, ಅಲ್ಲಿ ಅನ್ನುವಂಥದ್ದು ಎಷ್ಟನೇ ವಿಭಕ್ತಿ ಪ್ರತ್ಯಯ? ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಪ್ರಥಮ ವಿಭಕ್ತಿ ಪ್ರತ್ಯಯ ಪ್ರಥಮವು, ದ್ವಿತೀಯ ಹಣ್ಣು, ತೃತೀಯ ಇಂದ ಅನ್ನುವಂಥದ್ದು, ಚತುರ್ಥಿ ಗೆ ಕೆ ಇಗೆ ಅನ್ನುವಂಥದ್ದು, ಸಪ್ತಮಿ ಸಾರಿ ಪಂಚಮಿ ದೆಸೆಯಿಂದ ಅನ್ನುವಂಥದ್ದು, ನೆಕ್ಸ್ಟು ಷಷ್ಠಿ ಅ ಅನ್ನುವಂಥದ್ದು, ಸಪ್ತಮಿ ಅಲ್ಲಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಮನಸ್ಸಿನಲ್ಲಿ ಅನ್ನುವಂಥದ್ದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ, ಸ್ವರ್ಗ ಪದದ ತದ್ಭವ ರೂಪ ಏನು ಅನ್ನುವಂಥದ್ದು. ಸ್ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ತದ್ಭವ ರೂಪ ಈ ರೀತಿಯಾಗಿರುವಂಥ ಪ್ರಶ್ನೆಗಳು ಕೇಳ್ತಾರೆ ನೋಡಿ. ಸರಿಯಾಗಿರುವಂಥ ಉತ್ತರ ಸ್ವರ್ಗಂ, ಸರ್ಗ, ಸಗ್ಗ, ಸಾಗ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸಗ್ಗ ಅನ್ನುವಂಥದ್ದು ಸ್ವರ್ಗ ಪದದ ತದ್ಭವ ರೂಪ ಆಗಿದೆ ಅನ್ನುವಂಥದ್ದು. ಈ ರೀತಿಯಾಗಿರುವಂಥ ತದ್ಭವ ರೂಪಗಳು ಕೂಡ ಕೇಳುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ.
ಮುಂದಿನ ಪ್ರಶ್ನೆ ಏನಿದೆ, ಕೆಂದಾವರೆ ಈ ಪದದಲ್ಲಿ ಆಗಿರುವ ಸಮಾಸ ಯಾವುದು? ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ. ಇಲ್ಲಿ ಸರಿಯಾಗಿರುವ ಒಂದು ಉತ್ತರ ಯಾವುದು? ಕರ್ಮಧಾರೆಯ ಸಮಾಸ. ಯಾವ ರೀತಿ ಅಂತಂದರೆ ವಿಶೇಷ ವಿಶೇಷಣಗಳಿಂದ, ಯಾವುದು? ವಿಶೇಷ ಮತ್ತು ವಿಶೇಷಣಗಳಿಂದ, ಅಂದರೆ ಅಲ್ಲಿ ಕೊಟ್ಟಿರುವಂಥ ಪದದಲ್ಲಿ ಏನು ವಿಶೇಷ ಇದೆ ಮತ್ತು ವಿಶೇಷಣಗಳಿಂದ ಯಾವ ರೀತಿ ಕೂಡಿದೆ ಅಂತೇಳಿ ಆಗುವಂಥ ಸಮಾಸನೇ ಯಾವುದು? ಅದು ಕರ್ಮಧಾರೆಯ ಸಮಾಸ. ಅಂತಂದರೆ ಇಲ್ಲಿ ಕೆಂಪಾದ ಹೆಂಗೆ ಬಿಡಿಸ್ಬೇಕಂದ್ರೆ ಅದು ಕೆಂಪಾದ ಅಧಿಕ ತಾವರೆ ಅನ್ನುವಂಥದ್ದು. ತಾವರೆ ಬಣ್ಣ ಯಾವ ರೀತಿಯಾಗಿದೆ? ಕೆಂಪಗಿದೆ ಅನ್ನುವಂಥದ್ದು. ಇಲ್ಲಿ ಕೆಂಪು ಅನ್ನುವಂಥದ್ದು ವಿಶೇಷ ಆಗಿರುವಂಥದ್ದು. ತಾವರೆ ಬಣ್ಣ ಕೆಂಪಾಗಿದೆ. ವಿಶೇಷ ವಿಶೇಷಗಳಿಂದ ಕೂಡಿರುವಂಥ ಒಂದು ಸಮಾಸ ಯಾವುದದು? ಕರ್ಮಧಾರೆಯ ಸಮಾಸ. ಕೆಂಪಾದ ಅಧಿಕ ತಾವರೆ ಕೆಂದಾವರೆ, ಹಿರಿದು ಅಧಿಕ ಬಂಡೆ ಹೆಬ್ಬಂಡೆ, ಈ ರೀತಿಯಾಗಿರುವಂಥ ಪದ. ಬಂಡೆ ಒಂದು ವಿಶೇಷಣೆಯನ್ನು ಹಿರಿದಾಗಿದೆ ಅನ್ನುವಂಥದ್ದು. ಅಂದರೆ ಇಲ್ಲಿ ತಾವರೆಯ ಬಣ್ಣ ಕೆಂಪಾಗಿರುವ ವಿಶೇಷ ವಿಶೇಷಣಗಳಿಂದ ಕೂಡಿರುವಂಥ ಒಂದು ಸಮಾಸನೇ ಅದು ಕರ್ಮಧಾರೆಯ ಸಮಾಸ. ತತ್ಪುರುಷ ಸಮಾಸ ಅಂತ ಉದಾಹರಣೆಗೆ ಅರಸನ ಅಧಿಕ ಮನೆ ಅರಮನೆ, ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಹೆಚ್ಚಾಗಿ ಬರುತ್ತೆ ಅನ್ನುವಂಥದ್ದು. ದ್ವಿಗು ಸಮಾಸ ಅಂತಂದರೆ ಅಂಕಿ ಸಂಖ್ಯೆಗಳಿಂದ ಬರುವಂಥದ್ದು. ನೋಡಿರಿ, ಒಂದು ಅಧಿಕ ಕಟ್ಟು ಒಗ್ಗಟ್ಟು ಅನ್ನುವಂಥದ್ದು. ಈ ರೀತಿಯಾಗಿ ಸಂಖ್ಯೆಗಳಿಂದ ಕೂಡಿರುವಂಥದ್ದು ಏನು? ಒಂದು ಅಧಿಕ ಕಟ್ಟು ಒಗ್ಗಟ್ಟು ಅನ್ನುವಂಥದ್ದು. ಈ ರೀತಿಯ ಸಂಖ್ಯೆಯಿಂದ ಬರುವಂಥದ್ದು ದ್ವಿಗು ಸಮಾಸ. ನೆಕ್ಸ್ಟ್ ನೋಡಿ, ಎರಡು ಅಧಿಕ ಮಡಿ ಹಿಮ್ಮಡಿ, ಮೂರು ಅಧಿಕ ಮಡಿ ಮುಮ್ಮಡಿ, ಅದು ಈ ರೀತಿಯ ಸಂಖ್ಯೆಗಳಿಂದ ಕೂಡಿರುವಂಥ ಸಮಾಸ ದ್ವಿಗು ಸಮಾಸ. ಅಂಶಿ ಸಮಾಸ ಯಾವುದು ಅಂತಂದರೆ ಅಂಶ ಅಂಶಿ ಭಾವದಿಂದ ಕೂಡಿರುವಂಥದ್ದು. ಮುಂದೆಲೆ ಹಿಂದೆಲೆ, ಹೌದಾ, ಮುಂಗೈ ಹಿಂಗೈ, ಹಿಂಗಾಲು ಮುಂಗಾಲು, ಈ ರೀತಿಯಾಗಿರುವಂಥ ಸಮಾಸ ನಾವು ಅಂಶ ಸಮಾಸ ಅಂತ ಹೇಳ್ತೀನಿ. ನಾನು ಮುಂದಿನ ತರಗತಿಯಲ್ಲಿ ಸಮಾಸಕ್ಕೆ ಕೂಡ ಸಂಬಂಧಪಟ್ಟಾಗೆ ತರಗತಿಗಳನ್ನು ಮಾಡ್ತೀನಿ ನೋಡಿ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಸಿಗೋಣ.